ಸ ಒಂದು ರೈತರು ಇವತ್ತು ಆತಂಕದ ಸಂದರ್ಭದಲ್ಲಿ ಅವರೇ. ರಾಜ್ಯ ಸರ್ಕಾರ ಒಂದು ಸೂಚನೆ ಕೊಟ್ಟಿತ್ತು, ಯಾವುದೋ ವಕ್ಫ್ದು ಅಂತ ಬರೆದಿದ್ದಾರೆ, ಅವು ಯಾವುದನ್ನೂ ಇರೋದನ್ನ ರದ್ದು ಮಾಡಿ ಅಂತ ಆದೇಶ ಮಾಡಿತ್ತು. ಸರ್ಕಾರಕ್ಕೆ ಏನಾದ್ರು ಕಿಂಚಿತ್ತು ರೈತರ ಬಗ್ಗೆ ಗೌರವ ಇದ್ದರೆ ಅವರು ಇದನ್ನು ಕೆಲವರು ರದ್ದು ಮಾಡೋರೆ, ಕೆಲವರು ರದ್ದು ಮಾಡಿಲ್ಲ. ಭಾಳಷ್ಟು ಶ್ರೀರಂಗಪಟ್ಟಣದಲ್ಲಿ ಕಿರಂಗೂರು ಸರ್ವೆ ನಂಬರು ಪಟ್ನಾ ಟೌನ್ ವ್ಯಾಪ್ತಿ ಒಳಗಡೆ ಎಪ್ ಹದಿನಾಲ್ಕರಿಂದಲೂ ಇರುವಂಥದ್ದಿದೆ. ಇದನ್ನು ರದ್ದುಪಡಿಸಲಿಲ್ಲ ಅಂತ ಹೇಳಿದ್ರೆ ರೈತರ ನೆರವಿಗೆ ಬರುವಂಥ ವಿಚಾರದಲ್ಲಿ ಪ್ರಸ್ತುತ ರಾಜ್ಯ ಸರ್ಕಾರ ರೈತರಿಗೆ ಅನ್ಯಾಯ ಮಾಡ್ತಾಯಿದೆ, ಅದು ವಿಷ ಕೊಟ್ಟಿದೆ ಅಂತ ಹೇಳ್ಬೋದು. ಬಾ ಈ ಇದರಲ್ಲಿ ರಾಜಕಾರಣ ನಾನು ವಿಚಾರ ಮಾತಾಡಲ್ಲ. ಕಾಂಗ್ರೆಸ್ ವಿಶೇಷವಾಗಿ ಈ ವಿಚಾರದಲ್ಲಿ ಯಾರನ್ನೋ ಓಲೈಕೆ ಮಾಡೋಕ್ಕೋಗಿ ರೈತರ ಪಾಲಿಗೆ ವಿಷ ಕೊಡುವಂಥ ಕೆಲಸ ಮಾಡ್ತಾಯಿದೆ. ಇದನ್ನು ಯಾವ ರೈತರಿಗೆ ತೊಂದರೆ ಆಗಿದೆ ಆ ರೈತ ಮಾತ್ರ ಅಲ್ಲ, ಆ ರೈತನ ಜೊತೆಲಿ ಇನ್ನುಳಿದಂಥ ಎಲ್ಲ ರೈತರು ಸಹಕಾರ ಮಾಡ್ತೀವಿ. ದೊಡ್ಡ ರೀತಿ ಆಂದೋಲನ ಈ ಜಿಲ್ಲೆಯಲ್ಲಿ, ಈ ತಾಲೂಕಿನಲ್ಲಿ ಖಂಡಿತ ಆಗುತ್ತೆ.
ಸರ್ಕಾರಿ ಜಾಗಗಳು, ಸರ್ಕಾರಿ ಕಟ್ಟಡಗಳು ಕೂಡ ವಕ್ಫ್ ಆಸ್ತಿ ಅಂತ ಇದೆ.
ಹೌದು ಸ ನಾನು ಹೇಳೋದು ಈಗ ಒಂದು ಇಲ್ಲಿ ಮ್ಯೂಸಿಯಮ್ಮು, ಶ್ರೀರಂಗಪಟ್ಟಣ ಮ್ಯೂಸಿಯಮ್ಮು, ಸಂತೆ ಮೈದಾನ, ಮದ್ದಿನ ಮನೆ, ಇವೆಲ್ಲ ಪೂರ್ವದಿಂದ ಇರೋಂಥದ್ದು.
ಮದ್ದಿನ ಮನೆ.
ನಾನು ಒಂದು ನೇರವಾಗಿ ಕೇಳ್ತೇನೆ, ವಕ್ಫ್ ಬೋರ್ಡ್ಗೆ ನೀವು ಕೊಡೋದಾದರೆ ನನ್ನ ಖಾತೆ ಬರ್ದು ನಾನು ಚೇಂಜ್ ಮಾಡಿಸ್ಬೇಕಾದ್ರೆ ಡಿ ಸಿ ತಾವ ತಹಸೀಲ್ದಾರ್ ತಾವ ಹೋಗಂಗಿಲ್ಲ. ವಕ್ಫ್ ಬೋರ್ಡ್ನ ಒಂದು ಬೋರ್ಡ್ ಹತ್ರ ಹೋಗ್ಬೇಕು. ಆ ಬೋರ್ಡ್ ಹತ್ರ ಹೋಗ್ಬಿಟ್ಟು ನನಗೆ ಈ ಭೂಮಿ ಹೆಂಗೆ ಬಂತು ಅಂತ ಅವ್ರ ಮುಂದೆ ಹೇಳಿ ಅವರಿಂದ ನಾನು ಅದನ್ನು ರಿಯಾಯಿತಿ ಪಡ್ಕೊಳ್ಳೋಂಥದ್ದು ಅಥವಾ ನ್ಯಾಯ ಪಡ್ಕೊಳ್ಳೋಂಥದ್ದು ಇದೆ. ಕುರಿ ಕಡಿಯಂತ ಹೋಗ್ಬಿಟ್ಟು ನ್ಯಾಯ ಕೇಳ್ದಂಗೆ, ಕಡಿಬೇಡ ಅಂತ ಕೇಳ್ದಂಗೆ. ಬಹುಶಃ ಈ ಸಂವಿಧಾನದಲ್ಲಿ ಇರೋಂಥ ಅಧಿಕಾರನ ಕಿತ್ತು ವಕ್ಫ್ ಬೋರ್ಡ್ ಕೊಡೋವಂಥದ್ದು ಕಾಂಗ್ರೆಸ್ ಸಂಸ್ಕೃತಿಯಾಗಿದೆ. ಆ ಕಾಂಗ್ರೆಸ್ ಸಂಸ್ಕೃತಿ ನೇರವಾಗಿ ಹೇಳ್ತಾ ಇದ್ದೀನಿ, ರಾಜಕಾರಣ ಹುಡುಕ್ತಾ ಇಲ್ಲ ನಾನು. ಅವ್ರಿಗೇನಾದ್ರು ಈಗಲೂ ಇದ್ದರೆ ವಕ್ಫ್ ಬೋರ್ಡ್ ಬಗ್ಗೆ ಸ್ಪಷ್ಟವಾದಂಥ ನೀತಿ ತರಬೇಕು. ನಾನು ಹೇಳೋದು ಒಬ್ಬ ಮುಸ್ಲಿಮ ಅಥವಾ ಇನ್ನೊಬ್ಬ ವ್ಯಕ್ತಿನ, ಯಾವನೋ ವ್ಯಕ್ತಿ ವಕ್ಫ್ ಬೋರ್ಡ್ಗೆ ದಾನ ಮಾಡಿದರೆ ಕಾನೂನುಬದ್ಧವಾಗಿ ಅವನು ಹಕ್ದಾರ ಆಗಿ ದಾನ ಮಾಡಿದರೆ ಅದಕ್ಕೆ ಬರಲಿ. ನಾನು ಕಾನೂನುಬದ್ಧವಾಗಿ ಕೊಂಡ್ಕೊಂಡಿರೋದು, ನಮ್ಮ ಪಿತ್ರಾರ್ಜಿತವಾಗಿ ಬಂದಿರೋಂಥದ್ದು, ಸರ್ಕಾರ ಮಂಜೂರು ಮಾಡಿರೋ ಭೂಮಿನೂ ಏಕಾಏಕಿ ಏನೂ ಹೇಳ್ದಂತೆ ಸೂಚನೆ ಕೊಡದಂತೆ ವಕ್ಫ್ ಬೋರ್ಡ್ ಅಂತ ಬರೆದ್ಬಿಟ್ರೆ ನಾನು ಎಲ್ಲಿಗೋಗಿ ನ್ಯಾತಾಕೊಳ್ಳಿ? ಇದು ರೈತನ ಪರಿಸ್ಥಿತಿಯಾಗಿದೆ. ಇದಕ್ಕೆ ಕಾರಣ ಇವತ್ತಿನ ಸರ್ಕಾರ. ನಮ್ಮ ಜಿಲ್ಲೆಯಲ್ಲಾಗಿರೋದಕ್ಕೆ ಏನು ಮ ಜಿಲ್ಲಾ ಸಚಿವರವರೇ, ಜಿಲ್ಲಾ ಸಚಿವರು ಭಾಳ ಡೋಂಗಿ, ತಳುಕು ಇವೆಲ್ಲ ಬಿಟ್ಟು ನೇರ ಮಾತಾಡುವಂಥದ್ದಕ್ಕಾಗಬೇಕು. ನಮ್ಮ ಪರವಾಗಿ ಅವ್ರು ಧ್ವನಿ ಎತ್ತಬೇಕು.
ಈಗ ಶ್ರೀರಂಗಪಟ್ಟಣ ಸರ್, ಒಂದು ಲೇಔಟು ಎರಡು ಸಾವಿರದ ಹದಿನಾಲ್ಕು ಹದಿಮೂರು ಹದಿನಾಲ್ಕರಲ್ಲಿ ಲೇಔಟ್ಗೆ ಮಂಜೂರಾಗಿದೆ. ಮನೆಯೂ ಕಟ್ಟಿದರೆ ಲೇಔಟ್ ಆಗಿದೆ. ಈಗ ಅದು ಆರ್ ಟಿ ಸಿನಲ್ಲಿ ವಕ್ಫ್ ಆಸ್ತಿ ಕೂತಿದೆ. ಈಗ ಮನೆ ಕಟ್ಟಿರೋ ಕತೆ.
ಸೊ ಅದಕ್ಕೆ ಉತ್ತರ ಹೇಳ್ಬೇಕು. ಅದಕ್ಕೆ ನಾನು ಹೇಳೋದಂಥದ್ದು, ಈಗ ನಮ್ಮ ಮುಖ್ಯಮಂತ್ರಿ ಭಾಳಷ್ಟು ಉದ್ದತನದಿಂದ ಮಾತಾಡ್ತಾವ್ರೆ, ಅವ್ರ ಪಕ್ಷ ಸಮರ್ಥನೆ ಮಾಡೋಕ್ಕೆ ಮತ್ತೊಂದು ಮಾಡ್ತಾರೆ. ನಾನು ಹೇಳೋದಿಷ್ಟೇ, ಈಗ ರೈತನ ಕಿರಂಗೂರು ಸರ್ವೆ ನಂಬರಲ್ಲಿ ಪಿತ್ರಾಯಿತವಾಗಿ ಬಂದಿರೋಂಥದ್ದು, ಅವ್ರ ತಾತನ ಮುತ್ತಾತನ ಕೊಂಟ್ಕೊಂಡಿರೋ ಜಮೀನು, ಅವತ್ತು ಯಾವುದೂ ಅಲ್ಲಿ ವಕ್ಫ್ ಬೋರ್ಡ್ಗೆ ಸಂಬಂಧಪಟ್ಟಂಥ ದಾಖಲಾತಿ ಇಲ್ಲದಂತೆ ಈ ನೆಲದ ಕಾನೂನಿಗೆ ಅನ್ವಯ ಅವ್ನು ಕೊಂಟ್ಕೊಂಡವನೇ ಅಂದರೆ ಅದ್ರ ಹಕ್ಕು ನಿಮಗಿಲ್ಲ ಅಂತ ಹೇಳಿದ್ರೆ ಈ ಎಲ್ಲಿಗೆ ಹೋಗೋದು ನಾವು, ಎಲ್ಲಿ ಬದುಕೋದು? ಸಂವಿಧಾನನೇ ಇಲ್ಲ ಅಂತಾಯಿತು. ಸಂವಿಧಾನದ ಬಗ್ಗೆ ಭಾಳ ಹೇಳ್ತಾರೆ, ಬುಕ್ ಹಿಡ್ಕೊಂಡು ರಾಹುಲ್ ಗಾಂಧಿ ಹೇಳ್ತಾರೆ ಅಥವಾ ಸಿದ್ದರಾಮಯ್ಯ ಹೇಳ್ತಾರೆ. ಇವ್ರಿಗೆ ಮಾನ ಮರ್ಯಾದೆ ಇದೆಯಾ? ನಿಮ್ಮ ಈ ಕಾನೂನು ಜಾರಿಲಿ ಇಲ್ವಲ್ಲ.
ಇದಕ್ಕೇನು ಹೇಳ್ತೀರಿ? ಇದನ್ನು ವಕ್ಫ್ ಬೋರ್ಡ್ ಅಂತ ಬರೆದ ತಕ್ಷಣ ಸಂವಿಧಾನಬದ್ಧವಾದಂಥ ಪೀಠಗಳಿಗೆ ನ್ಯಾಯಾಲಯಕ್ಕೆ ನಾವು ಹೋಗಂಗಿಲ್ಲ, ವಕ್ಫ್ ಬೋರ್ಡ್ನ ಟ್ರಿಬ್ಯುನಲ್ಗೆ ಹೋಗ್ಬೇಕು. ಯಾವ ಸಂವಿಧಾನ ಇದು?
ಮುಂದಿನ ದಿನಗಳಲ್ಲಿ ಹಿಂಗೆ ಏನು ಮಾಡ್ತೀವಿ ಸರ್?
ಸ ಇದು ಕಾಂಗ್ರೆಸ್ನ ಅವನತಿಗೆ ಕಾರಣ ಆಗುತ್ತೆ. ಕಾಂಗ್ರೆಸ್ನವರು ಒಂದು ವರ್ಗನ ಓಲೈಸ್ಕೋಬೇಕು ಅಂತವ್ರೆ, ಇನ್ನು ಉಳಿದಂಥ ಜನ ಕಿತ್ತಾಡ್ಕೋದು ನಮ್ಗೆ ಅಲ್ಪ ಸ್ವಲ್ಪ ಬಂದೇ ಬರ್ತದೆ, ನೂರಕ್ಕೆ ನೂರು ಇದು ತಗೊಳ್ಳೋದು ಅಂತ. ನಮ್ಮ ಜನ ದಡ್ರಲ್ಲ, ನಮ್ಮ ಜನ ಜಾಗೃತರಾಗ್ತಾರೆ, ಜಾಗೃತರಾಗಿ ಉತ್ತರ ಕೊಡ್ತಾರೆ. ಮತ್ತು ನಾನು ಹೇಳ್ತೀನಿ, ವಕ್ಫ್ ಬೋರ್ಡ್ದು ಬರೀ ಬೇರೆ ಜನಾಂಗಕ್ಕೆ ಮಾತ್ರ ಆಗ್ತಾ ಇಲ್ಲ, ಮುಸ್ಲಿಂ ಜನಾಂಗದ ಜಮೀನುಗಳು ಇದು ಸೇರ್ತಾ ಇದೆ, ಮುಸ್ಲಿಂ ಜನಾಂಗಕ್ಕೂ ಅನ್ಯಾಯ ಆಗ್ತಾ ಇದೆ. ಆ ಕಾರಣಕ್ಕೆ ವಿಶೇಷವಾಗಿ ರಾಜ್ಯ ಸರ್ಕಾರ ರಾಜಕಾರಣ ಮರೆತು ರೈತರ ಬದುಕನ್ನು ರಕ್ಷಣೆ ಮಾಡೋಕ್ಕೆ, ಅವನ ಹಕ್ಕನ್ನು ಸಂರಕ್ಷಣೆ ಮಾಡೋದಕ್ಕೆ ಮಧ್ಯಪ್ರವೇಶ ಮಾಡಲಿಲ್ಲ ಅಂತ ಹೇಳಿದ್ರೆ, ಅಧಿಕಾರದಲ್ಲಿ ಲೂಟಿ ಮಾಡೋಕ್ಕಿರೋಂಥವ್ರು, ನಾನು ಹೇಳ್ತಾ ಇರೋದು ಹಿಂದೂ ಸರ್ಕಾರ ಆಗ್ಬೋದು, ಈ ಸರ್ಕಾರ ಆಗ್ಬೋದು, ಇವರು ಎಲ್ಲ ಯಾಕೆ ಮೌನವಾಗಿದ್ರು, ನಮ್ಮ ಪಾಲಿಗೆ ಸತ್ತಿದ್ದಾರಾ ಅಂತ ರೈತರ ಪ್ರಶ್ನೆ ಬಂತು.
ನಿಮ್ಮ ಹೆಸರು
ಅಂದರೆ ವಕ್ಫ್ ಬೋರ್ಡ್ಗೆ ಏನಾದ್ರು ಇವರು ದಾನ ಕೊಟ್ಟಿದ್ರೆ ಮಾತ್ರ ಬರಬೇಕಲ್ವ ಸರ್? ಏನು ದಾನ ಆಗಿದೆಯಾ?
ಸೊ ವಕ್ಫ್ ಬೋರ್ಡ್ಗೆ ಈಗ ನನ್ನ ಹೆಸರಲ್ಲಿ ದಾಖಲೆ ದಾಖಲೆ ಇದ್ದು ನಾನು ದಾನ ಮಾಡಿದ್ರೆ ಕಾನೂನುಬದ್ಧ.
ಬರುತ್ತೆ.
ನಾನು ಏನು ನನ್ನ ಹೆಸರಲ್ಲೇ ಖಾತೆ ಇಲ್ಲದಂತೆ ನಾನು ದಾನ ಮಾಡಿದರೆ ಅದು ಕಾನೂನು ವಿರುದ್ಧ. ಆ ಕಾನೂನು ವಿರುದ್ಧದನ್ನ ನಾನು ಅದನ್ನು ಸಾಬೀತುಪಡಿಸೋದಕ್ಕೆ ವಕ್ಫ್ ಬೋರ್ಡ್ ನ್ಯಾಯ ಮಂಡಳಿಗೆ ಆ ಟ್ರಿಬ್ಯುನಲ್ಗೆ ಹೋಗ್ಬೇಕಂತೆ. ಆ ಟ್ರಿಬ್ಯುನಲ್ ನೇಮಕ ಮಾಡಿರೋರು ಒಪ್ಕೊಂಡವರು, ಅವರು ಅವ್ರ ಪರವಾದಂಥ ಸಂರಕ್ಷಣೆ ಮಾಡ್ತಾರೋ ಅಥವಾ ನಮ್ಮ ಸಂರಕ್ಷಣೆ ನೋಡ್ತಾರೋ? ರೈತ ಅಲ್ಲಿ ಹೋಗಿ ಏನಾದ್ರು ಕೇಳೋಕ್ಕಾಗದ ಒಬ್ಬ? ಆ ಕಾರಣಕ್ಕೆ ಹೇಳ್ತಿರೋಂಥದ್ದು. ಕೆಲವೇ ರೈತರಾದರೆ ನಮ್ಮ ಶ್ರೀರಂಗಪಟ್ಟಣದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಗೋರೆ, ಅವರೆಲ್ಲರ ಪರವಾಗಿ ಪಕ್ಷಗಳನ್ನ ಮರೆತು ಕಾಂಗ್ರೆಸ್ನ ಮುಖಂಡರಾಗ್ಬೋದು ಅಥವಾ ಬಿ ಜೆ ಪಿದಾಗ್ಬೋದು, ಜೆ ಡಿ ಎಸ್ ಆಗ್ಬೋದು, ರೈತ ಚಳುವಳಿ ಇನ್ನಿತರ ಏನು ಚಳುವಳಿ ಅವರೇ, ನಾವೆಲ್ಲ ಒಂದಾಗಿ ಧ್ವನಿ ಎತ್ತೀವಿ, ರೈತರ ಪರವಾಗಿ ಒಗ್ಗಟ್ಟಾದಂಥ ಹೋರಾಟ ಮಾಡೇ ಮಾಡ್ತೀವಿ.
ಸರ್ ನಿಮ್ಮ ಹೆಸರು?
ಕೆ ಎಸ್ ನಂಜುಂಡೇಗೌಡ ಅಂತ.
ಹ್ಞೂ.